ಶಿವರಾಜನ ನ್ಯಾಯದ ಕಥೆ. ಒಂದು ಕಾಲದಲ್ಲಿ ಅನಂತಪುರ ಎಂಬ ರಾಜ್ಯದಲ್ಲಿ ಶಿವರಾಜ ಎಂಬ ಪ್ರಜಾಹಿತೈಷಿ ಮತ್ತು ಧರ್ಮನಿಷ್ಠ ರಾಜನು ಆಡಳಿತ ಮಾಡುತ್ತಿದ್ದ. ಅವನು ತಾನು ತಿನ್ನುವುದಕ್ಕಿಂತ ಪ್ರಜೆಗಳ ಹಿತಾಸಕ್ತಿಗೆ ಹೆಚ್ಚು ಆಸಕ್ತನಾಗಿದ್ದ. ಒಂದು ದಿನ ರಾಜನ ಅರಮನೆಯಲ್ಲಿ ತಕ್ಷಣ ಸಭೆ ಏರ್ಪಡಿಸಲಾಯಿತು. ಕಾರಣ, ರಾಜನ ಖಜಾನೆಯಿಂದ ಬೆಳ್ಳಿಯ ರತ್ನಗಳಿದ್ದ ನಾಣ್ಯಗಳ ಬಚ್ಚಲು ಕಳವಾಗಿದೆ. ಅರಮನೆಯೊಳಗಿನ ದಾಸಿಯೊಬ್ಬಳು ಶಂಕೆಗೊಳಗಾದಳು. ಆಕೆ ತಾನು ಅಪರಾಧಿ ಅಲ್ಲ ಎಂದು ಎಷ್ಟೇ ಹೇಳಿದರೂ ಸತ್ಯ ತಿಳಿಯಲಿಲ್ಲ. ಆಕೆ ಬೇಸರದಿಂದ ದೇವಾಲಯಕ್ಕೆ ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದಳು. ರಾಜನು ವಾಯುವಿಹಾರಕ್ಕೆ ಹೋಗುತ್ತಿದ್ದಾಗ ಅಚಾನಕಾಗಿ ದೇವಾಲಯಕ್ಕೆ ಬಂದು ಆಕೆಯ ಅಳುವು ನೋಡಿ ಪ್ರಶ್ನೆ ಮಾಡಿದ. ಆಕೆ ಸತ್ಯ ಹೇಳಿದ ಮೇಲೆ ರಾಜನು ತಕ್ಷಣ ತನಿಖೆಗೆ ಆದೇಶಿಸಿದ. ನಿಜವಾಗಿ ಆ ನಾಣ್ಯಗಳನ್ನು ಕಳ್ಳತನ ಮಾಡಿದ್ದು ರಾಜನ ಅಧೀನದ ಮಂತ್ರಿಯೇ ಎಂಬುದು ಬಹಿರಂಗವಾಯಿತು. ರಾಜನು ತಕ್ಷಣ ಆ ಮಂತ್ರಿಯನ್ನು ಬಂಧಿಸಿ ಆ ದಾಸಿಗೆ ನ್ಯಾಯ ಒದಗಿಸಿದರು. ನಂತರದಿಂದ ರಾಜ್ಯದ ಎಲ್ಲ ಪ್ರಜೆಗಳು ನಮ್ಮ ರಾಜನು ಸತ್ಯ ಹಾಗೂ ನ್ಯಾಯದ ಮೂರ್ತಿ ಎಂದು ಗಾನ ಮಾಡುತ್ತಿದ್ದರು.